ಸುದ್ದಿಗೊಂಚಿಲಿಗೆ ಸ್ವಾಗತ. ಉಳ್ಳಾಲ ನಗರಸಭಾ ವತಿರ್ದ ದೇಶದ 78ನೇ ಸ್ವಾತಂತ್ರ್ಯೋತ್ಸವವನ್ನು ನಗರಸಭಾ ವಠಾರಡು ಗುರುವಾರ ಕಾಂಡೆ ಆಚರಿಸಾಯಿರು.
ಉಳ್ಳಾಲ ನಗರಸಭೆ ವತಿರ್ದು ಅಟ್ಟಣೆ ಮಲ್ತಿನ 78ನೇ ಸ್ವಾತಂತ್ರ್ಯೋತ್ಸವಡ್ ನಗರಸಭೆದ ಪೌರಾಯುಕ್ತರು ಶ್ರೀಮತಿ ವಾಣಿ ವಿ ಆಳ್ವ ಧ್ವಜಾರೋಹಣ ಮಲ್ತದ ಶುಭ ಹಾರೈಸಿರು.
ಸರ್ವರಿಗೂ 78ನೆಯ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ, ಈ ದೇಶಕ್ಕಾಗಿ ಹೋರಾಡಿದ ಎಲ್ಲ ಹಿರಿಯ ಚೇತನಗಳಿಗೆ ನಮಿಸುತ್ತಾ, ನಮ್ಮ ದೇಶದ ರಕ್ಷಣೆಯನ್ನು ಮಾಡ್ತಾ ಇರುವ ಯೋಧರನ್ಗೆ ನಮಸ್ಕಾರಗಳನ್ನು ಹೇಳುತ್ತಾ, ಈ ಶುಭ ಸಂದರ್ಭದಲ್ಲಿ ಇಲ್ಲಿ ಉಪಸ್ಥಿತರಿರುವ ಎಲ್ಲರನ್ನ ಅಭಿನಂದಿಸುತ್ತಾ, ಸ್ವಾತಂತ್ರ್ಯದ ದಿನಾಚರಣೆಯಂದು ನಾವು ದೇಶವನ್ನು ರಕ್ಷಿಸುವತ್ತ ಕ್ರಮ ಕೈಗೊಳ್ಳೋಣ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಉಳ್ಳಾಲ ನಗರಸಭೆಗೆ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸ್ಥಾಯಿ ಸಮಿತಿಯ ಅಧ್ಯಕ್ಷರ ರಚನೆಯಾಗುವ ಮೂಲಕ ಮತ್ತೊಮ್ಮೆ ಅಭಿವೃದ್ಧಿಯತ್ತ ನಾವೆಲ್ಲ ಕ್ರಮ ಕೈಗೊಳ್ಳೋಣ ಅಂತ ತಿಳಿಸುತ್ತಾ, ಈ ಶುಭ ಸಂದರ್ಭದಲ್ಲಿ ನಮ್ಮ ಉಳ್ಳಾಲ ನಗರಸಭೆಯ ಸ್ವಚ್ಛತೆಯನ್ನು ಕಾಯುತ್ತಿರುವ ಪೌರ ಕಾರ್ಮಿಕರಿಗೆ ವಿಶೇಷವಾದ ಅಭಿನಂದನೆಯನ್ನು ಹೇಳ್ತಾ, ಕೊಟ್ಟ ಅವಕಾಶಕ್ಕಾಗಿ ವಂದನೆಗಳು.
ಉಳ್ಳಾಲ ನಗರಸಭೆ ಹಿರಿಯ ಸದಸ್ಯರು ಮೊಹಮ್ಮದ್ ಮುಕ್ಕಚೇರಿ ಸ್ವಾತಂತ್ರ್ಯೋತ್ಸವದ ಮಹತ್ವವನ್ನು ತಿಳಿಪಾಯರು. ಉಳ್ಳಾಲ ನಗರಸಭಾ ಸದಸ್ಯರು, ನಾಮನಿರ್ದೇಶಿತ ಸದಸ್ಯರು, ನಗರಸಭಾ ಸಿಬ್ಬಂದಿಲು, ಪೌರ ಕಾರ್ಮಿಕರು ಬೊಕ್ಕ ಊರ್ದ ನಾಗರಿಕರು ಈ ಪೊರ್ತುಡು ಒಟ್ಟಿಗೆ ಎತ್ತಿರು. ರೋಹಿನಾಥ್ ಸಭೆ ನಿಂತ್ಕೊಂಡಿರು. ನವೀನ್ ಹೆಗ್ಡೆ ಸೊನ್ನೆ ಸಂದಾಯರು.